Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಒಂದು ಡಿಸೈನಿಂಗ್ ವಿಡಿಯೋ ನೀವು ನೋಡ್ತಾ ಇದ್ದೀರಾ. ನಾನು ಈ ಟ್ರೇಸಿಂಗ್ ಪೇಪರ್ ಆಲ್ರೆಡಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿ ಹಾಕಿ ನಾನು ಬಟ್ಟೆ ಮೇಲೆ carbon white colour carbon sheet ಹಾಕಿ ಟ್ರೇಸಿಂಗ್ ಪೇಪರ್ ಹಾಕಿ ಟ್ರೇಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಅದನ್ನು ಗುಂಡು ಪಿನ್ಗಳನ್ನೆಲ್ಲ ರಿಮೂವ್ ಮಾಡಿಕೊಂಡು ಡಿಸೈನ್ ಹಾಕೋಕ್ಕೆ ಸ್ಟಾರ್ಟ್ ಮಾಡೋಣ. ನೋಡಿ, ಟ್ರೇಸಿಂಗ್ ಪೇಪರ್ ತೆಗೆದು ಕಾರ್ಬನ್ ಶೀಟ್ ತೆಗೆದ್ಮೇಲೆ ನಮ್ಮ ಬ್ಲೌಸ್ ಡಿಸೈನ್ ಈ ರೀತಿ ಇರುತ್ತೆ. ಸೊ ಇವಾಗ ನಾವು ಇದಕ್ಕೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ನನಗೆ ಒಂದು ಸ್ಟ್ರೈಟ್ ಲೈನ್ ಬೇಕು, ಅದಕ್ಕೋಸ್ಕರ ನಾನು ಸ್ಟ್ರೈಟ್ ಲೈನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಟ್ರೈಟ್ ಲೈನ್ ಹಾಕಿದ್ಮೇಲೆ ನಾನು ನೋಡಿ ಈ ದಯಾಲ್ಜಿ ಬ್ರ್ಯಾಂಡಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. Zari thread, golden colour zari thread Dayalji seven five three ಬ್ರ್ಯಾಂಡಲ್ಲಿ ಎತ್ಕೊಂಡು ಮೂರು ಲೈನ್ ಚೈನ್ ಸ್ಟಿಚ್ನ ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ. ಅದು ಗೋಲ್ಡನ್ ಕಲರ್ ಇರೋದ್ರಿಂದ ಸ್ವಲ್ಪ ಗ್ಲಾರ್ ಹೊಡಿತಾ ಇರೋ ಥರ ಕಾಣಿಸ್ತಾ ಇದೆ. ತುಂಬಾ ಸಿಂಪಲ್ ವರ್ಕ್ ಫ್ರೆಂಡ್ಸ್, ಇದು ನೋಡೋಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಕಾಣಿಸುತ್ತೆ. ನೀವು ನೋಡ್ಬೋದು, ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಫೈನಲಾಗಿ ಎಲ್ಲ ಮುಗಿಸಿದ್ಮೇಲೆ ಯಾವ ರೀತಿ ಇದೆ ಅಂತ, ಫೈನಲ್ ಲುಕ್ ಯಾವ ರೀತಿ ಇದೆ ಅಂತ ನಾನು ತೋರಿಸ್ದಾಗ ನೀವು ನಿಮಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಮೂರು ಲೈನ್ ಹಾಕಿದ ಮೇಲೆ ಈಗ golden colour bead number four use ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ಲೈನ್ ಮಾತ್ರ. ಒಂದು ಲೈನ್ ಹಾಕ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಫಿನಿಶ್ ಮಾಡಿದೆ. ಈಗ ಈ ರೌಂಡ್ ರೌಂಡಾಗಿ ಹಾಕಿದ್ದೀನಲ್ಲ, ಅಲ್ಲಿ ಒಂದು ಫ್ಲವರ್ ಬರಬೇಕು. ಅದಕ್ಕೋಸ್ಕರ ನಾನು ಆ ಫ್ಲವರ್ ಸೆಂಟ್ರಲ್ಲಿ ಈ ಬೀಡನ್ನ ಕೊಡ್ತಾಯಿದ್ದೀನಿ. ರೆಡ್ ಕಲರ್ ಬೀಡ್ ಬೀಡದು ಸೆಂಟ್ರಲ್ಲಿ ಮಾತ್ರ ಒಂದೊಂದು ಬೀಡನ್ನ ಕೊಡಬೇಕು. ಸಾರಿ ಫ್ರೆಂಡ್ಸ್, ನನಗೆ ಇಲ್ಲಿ ಕರೆಕ್ಟಾಗಿ ಕ್ಯಾಮ್ರಾ ಇಟ್ಟಿರೋದ್ರಿಂದ ಸ್ವಲ್ಪ ತುಂಬಾ ಡಿಸ್ಟರ್ಬೆನ್ಸ್ ಇದೆ. ಬೇಗ ಬೇಗನೂ ಡಿಸೈನ್ ಹಾಕೋಕ್ಕಾಗ್ತಾಯಿಲ್ಲ.
ನನಗೆ ಕೈಗೆ ಇದು ಏನು ಗ್ರಿಪ್ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು, ಅದಕ್ಕೆ ಬೀಡ್ಸ್ ಎಲ್ಲ ಜಾರ್ಕೊಂಡು ಜಾರ್ಕೊಳ್ತಾ ಹೋಗ್ತಾ ಇದ್ದಾವೆ. ಸೊ ನೋಡಿ, ಇದೇ ರೀತಿಯೇ ಎಲ್ಲನೂ ಲಾಕ್ ಮಾಡ್ಕೊಳ್ತಾ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಫಸ್ಟ್ ಈ ಫ್ಲವರ್ನ ಹಾಕ್ಕೊಂಡು ಬಿಡೋಣ, ಆಮೇಲೆ ಅದ್ರ ಸುತ್ತಲೂ ಹಾಕೋಕ್ಕೆ ಟ್ರಾ ಸ್ಟಾರ್ಟ್ ಮಾಡೋಣ. ಈಗ ಆ ಫ್ಲವರ್ ಒಳಗಡೆ ನಾನು ಸಿಲ್ವರ್ ಕಲರ್ ಜರ್ದೋಸಿಯಲ್ಲಿ ತ್ರೀ ಡಿ ಪೆಟಲ್ ಫ್ಲವರ್ ಬರೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಅದಕ್ಕೋಸ್ಕರ ಜರ್ದೋಸಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊಳ್ಬೇಕು. ಓಕೆ ಫ್ರೆಂಡ್ಸ್, ನಾನು ಜರ್ದೋಸಿ ಕಟ್ ಮಾಡ್ಕೊಂಡಿದ್ದಾಯಿತು. ನೋಡಿ, ಇಲ್ಲಿ ನೀಡಲ್ ಎಲ್ಲಿ ತೆಗಿತಾ ಇದ್ದೀನಿ ಅಂತ ನೋಡ್ಕೊಳ್ಳಿ, ಅದರ ಆಪೋಸಿಟಲ್ಲಿ ಹೋಗಿ ಲಾಕ್ ಮಾಡ್ಕೋಬೇಕು ಆ ರೀತಿ. ನೋಡಿ, ಇದು ಜರ್ದೋಸಿ ನೀಡಲ್ ಆಪೋಸಿಟ್ ಸೈಡಲ್ಲಿ ಹಾಕಿ ಲಾಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಯು ಶೇಪ್ ಫಾರ್ಮ್ ಆಗಿದೆ. ನೋಡಿ, ಆ ಯು ಶೇಪ್ ಒಳಗಡೆ ಇಂದ ನೀಡಿಲ್ ತಗೊಳ್ಬೇಕು. ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ ಹೇಳಿ ನೀವು ಚ ಚೆನ್ನಾಗಿ ನೋಡ್ಕೊಳ್ಳಿ, ಯಾಕಂದರೆ ಇದು ಅಷ್ಟು ಬೇಗ ಬರೋದಿಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸೊ ಪ್ರಾಕ್ಟೀಸ್ ಬೇಕಾಗುತ್ತೆ, ನೋಡ್ಕೊಳ್ಳಿ ನೀವೂ. ಅದು ಮತ್ತು ಈ ದಾರನೂ ಸ್ವಲ್ಪ ದಾ ಲಾಂಗಾಗಿ ತೊಗೊಂಡ್ರಿ ಅಂದರೆ ಸಿಕ್ಕಾಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಕ್ಯಾಮ್ರಾ ಶೇಕ್ ಆಗ್ತಾ ಇದೆ ಕೈ ಟಚ್ ಆಗಿ. ನೋಡಿ, ಅದೇ ರೀತಿಯೇ ಒಂದೊಂದು ಪೆಟಲ್ ಒಳಗಡೆಯಿಂದನೂ ನೀಡಲ್ ತಗೊಂಡು ಆಪೋಸಿಟ್ ಸೈಡಲ್ಲಿ ಹಾಕ್ಕೊಳ್ತಾ ಲಾಕ್ ಮಾಡ್ಕೊಳ್ತಾ ಹೋಗಿ ಒಂದು ಫ್ಲವರು ನಿಮಗೆ ಸಿಗುತ್ತೆ.
ಇದೇ ರೀತಿಯೂ ಆ ರೌಂಡ್ ಫುಲ್ಲಾಗಿ ಕವರ್ ಹಾಕಬೇಕು. ಈ ಬ್ಲೌಸಲ್ಲಿ ಇದು ಒಂದು ಸ್ವಲ್ಪ ಕಷ್ಟ ಇರುತ್ತೆ ಫ್ರೆಂಡ್ಸ್. ಈ ನಾನು ಹಾಕ್ತಾಯಿದ್ದೀನಲ್ಲ ಈ ಫ್ಲವರ್ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮತ್ತು ಎಲ್ಲ ಕೆಲಸನೂ ಸ್ವಲ್ಪ ಬೇಗನೆ ಮಾಡ್ಕೋಬೋದು. ಈ ಒಂದು ಫ್ಲವರ್ಗೆ ಮಾತ್ರನೇ ತುಂಬ ಟೈಮ್ ಹಿಡಿಯುತ್ತೆ. ನೋಡ್ತಾ ಇರ್ಬೋದು ನೀವು ಒಂದು ಸ್ಲೀವಲ್ಲಿ ಎಷ್ಟು ಆ ರೀತಿ ಫ್ಲವರ್ಸ್ ಇದೆ ಅಂತ. ಆ ಫ್ಲವರ್ಸ್ ಎಲ್ಲ ಹಾಕೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ಒಂದು ಸಿಂಪಲ್ ವರ್ಕಲ್ಲಿ ಗ್ರ್ಯಾಂಡ್ ಲುಕ್ ಯಾವ ರೀತಿ ಕೊಡ್ಬೋದು ಅಂತ ನೀವು ಈ ಬ್ಲೌಸಲ್ಲಿ ನೋಡ್ಬೋದು. ನಿಮಗೆ ಈ ತ್ರೀ ಡಿ ಫ್ಲವರ್ ಹಾಕಕ್ಕೆ ಬರ್ತಾ ಇಲ್ಲ ಅಂತಂದರೆ ನೀವು ಥ್ರೆಡ್ ವರ್ಕ್ ಕೂಡ ಮಾಡ್ಬೋದು. ನಾನು ಟ್ರೇಸಿಂಗ್ ಮಾಡಬೇಕಾದ್ರೆ ನೀವು ನೋಡಿರ್ತೀರ, ಅಲ್ಲಿ ಕಲರ್ ಥ್ರೆಡ್ಡಲ್ಲಿತ್ತು ಫ್ಲವರ್ಸ್ ಎಲ್ಲನೂ. ನಾವು ಇದು ಇದರಲ್ಲಿ ಈ ಬ್ಲೌಸಲ್ಲಿ ಬಂದು ಏನು ಕಲರ್ಸ್ ಇದೆ ಅನ್ನೋದೆಲ್ಲ ನನಗೆ ಗೊತ್ತಿಲ್ಲ. ಸೊ ಗೋಲ್ಡ್ ಮತ್ತು ಸಿಲ್ವರ್ ಎರಡು ಮಿಕ್ಸ್ ಮಾಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾನು ಈ ರೀತಿ ಐಡಿಯಾ ಯೂಸ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ನೀವು ಹಾಕಬೇಕಾದ್ರೆ ನಿಮಗೆ ಸ್ಯಾರಿ ಕಲರ್ ಏನು ಅಂತ ಗೊತ್ತಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನೀವು ಯಾವ ಕಲರ್ ಮೇಯ್ನಾಗಿ ನಿಮಗೆ ಯಾವ ಕಲರ್ ಬೇಕು ಅನ್ನೋದನ್ನು ಚಾಯ್ಸ್ ಮಾಡಿಕೊಂಡು ನೀವೇ ಹಾಕ್ಕೊಳ್ಬೋದು. ನನಗಿದರಲ್ಲಿ ಆಪ್ಷನ್ ಇಲ್ಲ, ನನಗೆ ಗೊತ್ತಿಲ್ಲ ಅನ್ನೋದಕ್ಕೋಸ್ಕರ ಈ ರೀತಿ ಸಿಲ್ವರ್ ಆ್ಯಂಡ್ ಗೋಲ್ಡ್ ಕಲರ್ ಕಾಂಬಿನೇಷನಲ್ಲಿ ಈ ರೀತಿ ಐಡಿಯಾ ಮಾಡಿ ಹಾಕ್ತಾಯಿದ್ದೀನಿ. ನಿಮಗೆ ಈ ಫೋನಲ್ಲಿ ಎಷ್ಟು ಮಾತ್ರ ಫ್ಲವರ್ ಕಾಣಿಸ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ನನಗೆ ನೇರವಾಗಿ ನೋಡಬೇಕಾದ್ರೆ ತುಂಬ ಚೆನ್ನಾಗಿದೆ. ಬ್ಲೌಸ್ ಫುಲ್ ಫಿನಿಶ್ ಮಾಡಿದ್ಮೇಲೆ ನಿಮಗೆ ಹೊರಗಡೆ ತಗೊಂಡೋಗಿ ಒಂದು ವಿಡಿಯೋ ಹಾಕಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ರೀತಿ ಇದೇ ರೀತಿಯೇ ಎಲ್ಲ ಫ್ಲವರ್ಸು ಫಿಲ್ ಮಾಡ್ಕೋಬೇಕಾಗತ್ತೆ.
ಇನ್ನೊಂದು ಫ್ಲವರ್ ಫಿಲ್ ಮಾಡಿದ್ದೀನಿ ನೋಡಿ. ಈಗ ಇಲ್ಲಿ ನಾನು ಗೋಲ್ಡನ್ ಕಲರ್ ಕಟ್ ಬೀಡ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಗೋಲ್ಡನ್ ಕಲರ್ ಕಟ್ ಬೀಡಲ್ಲಿ ಫ್ಲ್ಯಾಟ್ ಲೋಡ್ ಯೂಸ್ ಮಾಡ್ತಾ ಇದ್ದೀನಿ. ಸ್ಯಾಟ್ರಿನ್ ಸ್ಯಾಟ್ರಿನ್ ಸ್ಟಿಚ್ ಅಂತಾರೆ ಇದಕ್ಕೆ, ಫ್ಲ್ಯಾಟ್ ಲೋಡ್ ಅಂತಾರೆ, ಸ್ಯಾಟ್ರಿನ್ ಸ್ಟಿಚ್ ಅಂತಾರೆ, ಬೇಕಾದಷ್ಟು ಹೆಸರುಗಳಿದ್ದಾವೆ. ಸೊ ಅದೇ ರೀತಿಯೇ ನಾನು ಬೀಡ್ ಲೋಡ್ ಸ್ಟಿಚ್ ಅಂತಲೂ ಹೇಳ್ತಾರೆ ನೋಡಿ. ಫಸ್ಟ್ ಬಂದು ನಾಲ್ಕು ಬೀಡ್ ಕೊಟ್ಟಿದ್ದೆ, ಸೆಕೆಂಡ್ ಬಂದು ಫೈವ್ ಬೀಡ್ಸ್ ಕೊಟ್ಟಿದ್ದೀನಿ. ಅದೇ ರೀತಿಯೇ ಒಂದು ತ್ರೀ ಲೈನ್ಸ್ ಫೈವ್ ಬೀಡ್ಸೇ ಬರುತ್ತೆ. ಮತ್ತು ಲಾಸ್ಟ್ ಲೈನಲ್ಲೂ ಫೋರ್ ಬೀಡ್ಸ್ ಕೊಟ್ಟರೆ ಒಂದು ಲೀಫ್ ಕಂಪ್ಲೀಟ್ ಆಗೋಗುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ಈ ಫ್ಲವರು, ಈ ಎರಡು ಫ್ಲವರು ಮತ್ತು ಈ ಬೀಡ್ಸ್, ಈ ಡಿಸೈನ್ ಮಾತ್ರನೇ ಹಾಕೋದಕ್ಕೆ ನನಗೆ ಅರ್ಧ ಅವರ್ ಆಯಿತು. ನಾನು ಇದನ್ನು ಫಾಸ್ಟ್ ಫಾಸ್ಟ್ ಪ್ಲೇ ಕೊಟ್ಟು ತೋರಿಸ್ತಾ ಇದ್ದೀನಿ. ಇಷ್ಟು ಕಷ್ಟಪಟ್ಟು ಹಾಕಿನೂ ಒಂದು ಲೈಕ್ ಮಾಡಲ್ಲ ಅಂತೀರ. ದಯವಿಟ್ಟು ವೀಡಿಯೋಸ್ ನೋಡಿ, ಈ ಡಿಸೈನ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. ಅಲ್ಲಿ ನನಗೆ ಎಷ್ಟು ಟ್ರಬಲ್ ಆಗ್ತಾಯಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ ಅಂತಲೂ ಗೊತ್ತಿಲ್ಲ. ಕ್ಯಾಮ್ರಾ ಮುಂದ್ಗಡೆ ಇಟ್ಕೊಂಡು ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು ನೋಡಿ. ಇಲ್ಲಿ ಜರ್ದೋಸಿ ಮತ್ತೆ ಬಿಟ್ಟೋಗಿ ಮತ್ತೆ ಅಗೇನ್ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವೆಲ್ಲ ಕೊಡೋ ಲೈಕ್ಸಿಂದನೇ ನನಗೆ ಮತ್ತಷ್ಟು ಡಿಸೈನ್ಸ್ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಮನಸ್ಸಿಗೆ ಬರುತ್ತೆ. ಸೊ ವೀಡಿಯೋಸ್ ನೋಡಿದವರು ಲೈಕ್ ಮಾಡಿ. ಈಗ ನೋಡಿ, ಮತ್ತೆ ಒಂದು ಸಣ್ಣ ಜರ್ದೋಸಿ ತಗೊಂಡು ಇನ್ನೊಂದು ಚಮ್ಕಿ ಇಟ್ಟು ಲಾಕ್ ಮಾಡ್ಕೊಳ್ತೀನಿ. ಈಗ ಮತ್ತೆ ಇನ್ನೊಂದು ಲೀಫ್ನ ಫಿಲ್ ಮಾಡ್ಕೊಳ್ಳೋಣ.
ಇದು same process, first four bead ಹಾಕಿ ಲಾಕ್ ಮಾಡಿಕೊಂಡು ಆಮೇಲೆ ಫೈವ್ ಫೈವ್ ಬೀಡ್ಸ್ ಹಾಕಿ ಲಾಕ್ ಮಾಡ್ಕೊಳ್ತಾ ಹೋಗಿ. ಇದರಲ್ಲಿ ಸಿಲ್ವರ್ ಗೋಲ್ಡ್ ಯೂಸ್ ಮಾಡಿರೋದ್ರಿಂದ ನಿಮಗೆ ಯಾವ್ದಾದ್ರು ಕಾಂಟ್ರಾಸ್ಟಾಗಿ ಬ್ಲೌಸ್ಗಳಿಗೆ ಯೂಸ್ ಮಾಡ್ಕೋಬೋದು ಸ್ಯಾರೀಸ್ಗೆ. ಸೊ ಈಗ ಲಾಕ್ ಮಾಡಿಕೊಂಡು ಇಲ್ಲಿ ಮತ್ತೆ ಒಂದು ಲೈನ್ ಕಟ್ ಬೀಡಲ್ಲೇ ಹಾಗೆ ಒಂದು ಲೈನ್ ಕೊಡ್ತೀನಿ, ಆ ಲೀಫ್ಗೆ ಜಾಯಿನ್ ಆಗೋ ಥರ. ಈಗ ಲಾಕ್ ಮಾಡಿಕೊಂಡು ಮತ್ತು ಇನ್ನೊಂದು ಫ್ಲವರ್, ಆ ಫ್ಲವರ್ಗೆ ಹೋಗಿ ಜಾಯಿಂಟ್ ಆಗೋ ಥರ ಒಂದು ಚಿಕ್ಕ ಗೆರೆ ಇದೆಯಲ್ವ, ಅದಕ್ಕೂ ಶುಗರ್ ಕಟ್ ಬೀಡೆ ಹಾಕ್ಕೊಳ್ಬೇಕು. ನೋಡಿ ಇಲ್ಲಿ ಒಂದು ಸಣ್ಣ ಜರ್ದೋಸಿಯಲ್ಲಿ ಒಂದು ಅರ್ಧ ಇಂಚು ಜರ್ದೋಸಿನ ತಗೊಂಡು ರನ್ನಿಂಗ್ ಸ್ಟಿಚ್ ಹಾಕ್ಕೊಂಡು ಮೂರು ಬೀಡ್ ಬರಬೇಕು. ಅದಕ್ಕೆ ಅದಕ್ಕೆ ಗೋಲ್ಡನ್ ಕಲರ್ ಬೀಡ್ ಕೊಡ್ತಾಯಿದ್ದೀನಿ ನಾನು. ನೋಡಿ ಈ ರೀತಿ ಫಸ್ಟ್ ಒಂದು ಬೀಡ್ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಆಪೋಸಿಟ್ ಸೈಡಲ್ಲಿ ಒಂದು ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಈಗ ಈ ಟ್ರಯಾಂಗಲ್ ಶೇಪ್ ಥರ ಕಾಣಿಸ್ಬೇಕು ಅದು. ನೋಡಿ ಆ ರೀತಿ ಲಾಕ್ ಮಾಡ್ಕೊಳ್ಳಿ. ಓಕೆ, ಇವಾಗ ಇಲ್ಲಿ ಆ ಲೈನ್ನ ಜಾಯಿನ್ ಮಾಡಿ ಬಿಟ್ಟುಬಿಟ್ರೆ ಇನ್ನೆರಡು ಲೀಫ್ ಹಾಕಿದ್ರೆ ಈ ಪೋರ್ಷನ್ ಕಂಪ್ಲೀಟ್ ಆಗುತ್ತೆ. ಎರಡೆರಡು ಬೀಡ್ಗೆ ಲಾಕ್ ಮಾಡ್ಕೊಳ್ತಾ ಹೋಗಿ. ಇಲ್ಲಿ ನೋಡಿ ನನಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ, ಅಲ್ಲಿ ಸ್ವಲ್ಪ ಕಷ್ಟ ಆಗ್ತಾ ಇದೆ ನೋಡಿ. ನೋಡಿ ಅಲ್ಲಿ ನನಗೆ ಕಾಣಿಸ್ದೇ ಇರೋದ್ರಿಂದ ಎಷ್ಟು ಸತಿ ಡಿಸ್ಟರ್ಬೆನ್ಸ್ ಆಗಿ ಆಗಿ ಎತ್ತಿ ಎತ್ತಿ ಹಾಕ್ತಾ ಇದ್ದೀನಿ ಅಂತ ನೋಡಿದ್ರ.
ಸೊ ಬ್ಲೌಸ್ ಫುಲ್ಲು ಇದೇ ರೀತಿಯೇ ಇದೇ ರೀತಿಯೇ ಕೂತ್ಕೊಂಡು ಹಾಕೋದಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಒಂದು ಸಣ್ಣ ಪೋರ್ಷನ್ ಮಾತ್ರ ನಾನು ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಅಗೇನ್ ಅಗೇನ್ ಬಿಚ್ಚಿ ಬಿಚ್ಚಿ ಹೋಗ್ತಾ ಇದೆ. ಈಗ ಎರಡು ಲೀಫ್ ಹಾಕಿದ್ರೆ ಈ ಪೋರ್ಷನ್ ಕಂಪ್ಲೀಟ್ ಆಗುತ್ತೆ. ಆ ಎರಡು ಲೀಫ್ಗೂ ನಾನು ಗೋಲ್ಡನ್ ಕಲರ್ ಜರ್ದೋಸಿ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀಡಿಲಲ್ಲಿ ಫುಲ್ಲಾಗಿ ಹಾಕ್ಕೊಂಡು ಈಗ ಒಂದೊಂದೇ ಜರ್ದೋಸಿನ ಇನ್ಸರ್ಟ್ ಮಾಡ್ಕೊಳ್ತಾ ಹೋಗ್ತೀನಿ ಒಳಗಡೆ. ಫಸ್ಟ್ ಬಂದು ಒಂದು ಸ್ಮಾಲ್ ಸೈಜ್ ತಗೊಳ್ಳಿ, ನೆಕ್ಸ್ಟ್ ಬಂದು ಅದಕ್ಕೆ ಸ್ವಲ್ಪ ದೊಡ್ಡದು, ಆ ರೀತಿ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲೆಲ್ಲಿ ಫೋರ್ ಬೀಟ್ಸ್ ಫೈವ್ ಬೀಟ್ಸ್ ಅಂತ ಕಂಪ್ಲೀಟ್ ಮಾಡ್ಕೊಳ್ತಾ ಹೋದ್ವೋ ಅದೇ ರೀತಿಯೇ ಇದು ಸೇಮ್ ಪ್ರಾಸೆಸ್ ಆಗಿರುತ್ತೆ. ಓಕೆ, ಈಗ ಲಾಕ್ ಮಾಡಿಕೊಂಡು ಆಪೋಸಿಟ್ ಸೈಡ್ ಇರೋ ಲೀಫ್ನು ಫಿಲ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇದು ಫುಲ್ಲು ಕಂಪ್ಲೀಟ್ ಮಾಡಿದ್ದೀನಿ ನಾನು. ಇದೇ ರೀತಿಯೇ ಎಲ್ಲ ಕಡೆಯೂ ಹಾಕಿ ಫುಲ್ ಫಿನಿಶ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಓಕೆ ನೋಡಿ ಫ್ರೆಂಡ್ಸ್, ಫುಲ್ ಫಿನಿಶ್ ಆದರೆ ಈ ರೀತಿ ಇರುತ್ತೆ. ನೋಡಿ, ಮೇಲೆ ಎತ್ಕೊ ತೋರಿಸೋದ್ರಿಂದ ಸ್ವಲ್ಪ ಬ್ಲರ್ರಾಗಿ ಕಾಣಿಸ್ತಾ ಇದೆ. ನೋಡಿ, ಫುಲ್ ಫಿನಿಶ್ ಆದರೆ ಈ ರೀತಿ ಇದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಮೊದಲನೇದಾಗಿ ನೀವು ವೀಡಿಯೋಸ್ ನೋಡ್ಬೋದು. ನೋಡಿದವರು ಖಂಡಿತವಾಗೂ ಲೈಕ್ ಮಾಡಿ. Thank you for watching.